ಹಾಯ್ ಹೆಲೋ ನಮಸ್ತೆ friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಹೋಟೆಲ್ಗೆ ಹೋಗಿದ್ವಿ, ಅನ್ಲಿಮಿಟೆಡ್ ಫುಡ್ ಅನ್ನೋ ಹೋಟೆಲ್ಗೆ. ಸೊ ಅದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ನಡುವೆ ಅಂತೂ ತುಂಬಾ ಟ್ರೆಂಡಿಂಗ್ ಆಗಿದೆ ಇನ್ಸ್ಟಾಗ್ರಾಮಲ್ಲಿ, ಇಲ್ಲ ಯಾವುದೇ ಅಪ್ಲಿಕೇಶನಲ್ಲಿ ರೀಲ್ಸ್ ನೋಡಬೇಕಾದ್ರೆ ಗೊತ್ತಿರ್ಬೋದು ನೀವು, ಅನ್ಲಿಮಿಟೆಡ್ ಈ ಹೋಟ್ಲಲ್ಲಿದೆ, ಅನ್ಲಿಮಿಟೆಡ್ ಆ ಹೋಟ್ಲಲ್ಲಿದೆ ಅಂತ ಹೇಳ್ಬಿಟ್ಟು ಬರ್ತಾನೆ ಇರ್ತವೆ ರೀಲ್ಸು. ಸೊ ಆ ರೀಲ್ಸ್ನ ಆಬ್ವಿಯಸ್ಲಿ ಎಲ್ಲರೂ ನೋಡಿರ್ತೀರ ಆ್ಯಂಡ್ ನಾನು ಸಹ ನೋಡಿದ್ದೆ. ಬಟ್ ಪ್ರತಿ ಸಲ ರೀಲ್ಸ್ ನೋಡಬೇಕಾದ್ರೂ ಲೈಕ್ ನನ್ನ ನಾನಿರೋ ಪ್ಲೇಸ್ಗಿಂತ ದೂರ ಇರೋ ಪ್ಲೇಸಲ್ಲಿ ಇರ್ತಾಯಿತ್ತು. ಜೆ ಪಿ ನಗರ್, ರಾಜಾಜಿನಗರ್, ಇಲ್ಲಾಂದರೆ ವಿಜಯನಗರ್, ಲೈಕ್ ಆ ಥರ ಆ ಏರಿಯಾಸಲ್ಲಿ ಇರ್ತಾಯಿತ್ತು. ಬಟ್ ನಾನಿರೋ ಏರಿಯಾಗೂ ಅವುಗಳು ಇರೋ ಏರಿಯಾಗೂ ಲೈಕ್ ಡೆಡ್ ಆಪೋಸಿಟ್ ಅನ್ನೋ ಥರನೇ ಹೋಗೋದಕ್ಕಾಗೋದಿಲ್ಲ. ಬಟ್ ಯಾವುದಾದ್ರೂ ನಮ್ಮ ಏರಿಯಾ ಸೈಡ್ ಇದ್ದರೆ ಚೆನ್ನಾಗಿರತ್ತೆ ಅಲ್ಲ ಅಂತ ನಾನು ಅನ್ಕೋತಾ ಇದ್ದೆ ಯಾವಾಗ್ಲೂ. ಬಟ್ ಆ ಥರನೇ ನಾನೊಂದು ವೀಡಿಯೋ ನೋಡಿದೆ. ಸೊ ಯಾತಕ್ಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಈ ಹೋಟೆಲ್ಗೆ ಹೋಗಿದ್ದಿದ್ದು. ಸೊ ನಾನಿರೋ ಅಂಥದ್ದು ಎಕ್ಸಾಕ್ಟ್ ಪ್ಲೇಸೆಲ್ಲ ಮೆನ್ಷನ್ ಮಾಡೋದಿಲ್ಲ. Like K R Puram side ನನಗೆ Hennur, Kalyan Nagar, Horamavu, K R Puram, like ಈ ಥರ ಪ್ಲೇಸಸ್ ಎಲ್ಲನೂ ನಂಗೆ ಹತ್ರ ಆಗುತ್ತೆ. ಸೊ ಇಲ್ಲಿ ಈ ಥರ ಪ್ಲೇಸಸಲ್ಲಿ ಏನಾದರೂ ಈ ಥರದ್ದು ಅನ್ಲಿಮಿಟೆಡ್ ಆ ಥರ ಬಂದರೆ ಹೋಗಿ ಟ್ರೈ ಮಾಡಬೇಕು ಅನ್ನೋದಿತ್ತು. ಸೊ ಅದಕ್ಕೇ ಇದು ಶಿವಾಸ್ ಕಿಚನ್ ಅಂತ ಹೇಳ್ಬಿಟ್ಟು ಅನ್ಲಿಮಿಟೆಡ್ ಫುಡ್ ಆಫರ್ ಮಾಡ್ತಾಯಿದ್ರು, ಲೈಕ್ ಟೂ ನೈಂಟಿ ನೈನ್ ಮತ್ತು ತ್ರೀ ನೈಂಟಿ ನೈನ್ಗೆ. ಸೊ ಓಕೆ, ಯಾವ ಥರ ಇರುತ್ತೆ, ಏನೇನೆಲ್ಲ ಆಫರ್ ಮಾಡ್ತಾರೆ, ಟೇಸ್ಟ್ ಯಾವ ಥರ ಇರುತ್ತೆ ಅದನ್ನೆಲ್ಲ ಚೆಕ್ ಮಾಡೋಣ, ಒಂದ್ಸರಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತೇಳ್ಬಿಟ್ಟು ಹೋಗಿದ್ವಿ ನಾನು, ಶ್ರೀ ಮತ್ತು ಫ್ರೆಂಡ್. ಸೊ ಈ ವಿಡಿಯೋ ನೋಡಿ ಏನೇನೆಲ್ಲ ಕೊಟ್ಟಿದ್ರು, ಹೇಗೆಲ್ಲ ಇತ್ತು ಅಂತ ತಿಳಿಸ್ಕೊಡ್ತೀನಿ. So stay tuned. So friends, ನಾನು ಶ್ರೀ ಮತ್ತು ಫ್ರೆಂಡ್ ಹೋಗ್ತಾ ಇದ್ದೀವಿ. ಸೊ ಈ ಪ್ಲೇಸ್ ಇರುವಂಥದ್ದು K R Puram A two B beside ಇರೋದು. ಈ ಲೊಕೇಶನ್ನ ನಾವು ಈಸಿಯಾಗೇ ರೀಚ್ ಆಗ್ಬೋದು. ಸೊ ಓವರಾಲ್ ಈ ಥರ ಇರುತ್ತೆ ಶಿವಾಸ್ ಕಿಚನ್. ಇದು ಆಲ್ಮೋಸ್ಟ್ ಫ್ಯಾಮಿಲಿ ರೆಸ್ಟೋರೆಂಟ್ ಥರನೇ ಇದೆ, ಡೀಸೆಂಟಾಗಿದೆ. ಫುಲ್ ಹ್ಯೂಜಾಗಿ ಲೈಕ್ ಏನು ಲಕ್ಸುರಿ ಆ ಥರ ಎಲ್ಲ ಇಲ್ಲ, ಲೈಕ್ ನಾರ್ಮಲಾಗಿ ಚೆನ್ನಾಗೇ ಇದೆ.
ಸೊ ಕಾಂಬೋದಲ್ಲಿ ಏನೇನಿರುತ್ತೆ ಅನ್ನೋದಾದರೆ, ಒಂದು welcome drink ಇತ್ತು, ಅದು ಮಾತ್ರ ತುಂಬ ಚೆನ್ನಾಗಿತ್ತು. ಮತ್ತು sweet, two starters, paratha, biryani, raita. So ಇದಿಷ್ಟು ಅನ್ಲಿಮಿಟೆಡ್, ನೀವು ಎಷ್ಟು ಸರಿ ಬೇಕಾದರೂ ಹಾಕಿಸ್ಕೋಬೋದು ಹೊಟ್ಟೆ ತುಂಬೋವರೆಗೂ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.